ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ. ಅನ್ಯೇ ಚ ಬಹವಃ ಶೂರಾ.
ಇಲ್ಲಿ ವ ನಂತರ ಬರೋ ವಿಸರ್ಗದ ಉಚ್ಚಾರಣೆ ಅರ್ಧ ಶ ತರ ಬರಬೇಕು, ಯಾಕಂದ್ರೆ ಮುಂದಿನ ಶಬ್ದ ಶೂರ ಶದಿಂದ ಶುರುವಾಗ್ತಾ ಇದೆ.
ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತ.
ಇಲ್ಲಿ ಮದರ್ಥೇ ಥೇ ದೀರ್ಘ ಬಂದು ಅದರ ನಂತರ ಅದರ ಮೇಲೆ ಆಘಾತ ಬರಬೇಕು, ಮುಂದೆ ತ್ಯ ಎಂಬ ಸಂಯುಕ್ತಾಕ್ಷರ ಬಂದ ಕಾರಣ.
ಮದರ್ಥೇ ತ್ಯಕ್ತ ಜೀವಿತಾಃ.
ತಾ ನಂತರ ಇರೋ ವಿಸರ್ಗದ ಉಚ್ಚಾರಣೆ ಹ ಈ ರೀತಿ ಬರಬೇಕು.
ನಾನಾಶಸ್ತ್ರ ಪ್ರಹರಣಾಸ್.
ಈ ಶಬ್ದವನ್ನ ಬಿಡಿಸಿ ನೋಡೋಣ.
ನಾನಾ ಶಸ್ತ್ರ ಪ್ರಹರಣಾಸ್.
ಣ ಆದ ನಂತರ ಇರೋ ವಿಸರ್ಗದ ಉಚ್ಚಾರಣೆ ಅರ್ಧ ಸ ರೀತಿ ಬರಬೇಕು. ಇಲ್ಲಿ ಶಸ್ತ್ರ ಅಲ್ಲಿ ತ್ರ ಮೇಲೆ ಆಘಾತ ಕೊಡಬೇಕು, ಯಾಕಂದ್ರೆ ಮುಂದೆ ಪ್ರ ಎಂಬ ಸಂಯುಕ್ತಾಕ್ಷರ ಬಂದಿದೆ.
ನಾನಾ ಶಸ್ತ್ರ ಪ್ರಹರಣಾಸ್ ಸರ್ವೇ ಯುದ್ಧ ವಿಶಾರದಾಃ. ಸರ್ವೇ ಯುದ್ಧ
ಯು ಮೇಲೆ ಆಘಾತ ಬರಬೇಕು.
ವಿಶಾರದಾಃ.
ದಾ ನಂತರ ಇರೋ ವಿಸರ್ಗದ ಉಚ್ಚಾರಣೆ ಹ ಈ ರೀತಿ ಬರಬೇಕು. ಪೂರ್ತಿ ಶ್ಲೋಕ.
ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ.